ಮರಳಿ ಬರಲೇ ಇಲ್ಲ. ಶಾಲೆ ಮುಗಿದ ಮೇಲೆ ಮನೆಗೆ ಬರ್ತಿದ್ದಾಗ ಯಮರೂಪಿ ಲಾರಿಯೊಂದು ಡಿಕ್ಕಿ ಹೊಡೆದಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಚಂದನಾಳ ಮೆದುಳು ನಿಷ್ಕ್ರಿಯವಾಗಿತ್ತು. ಒಂದು ವಾರ ಸತತ ಪ್ರಯತ್ನ ಪಟ್ಟರೂ ಫಲಕಾರಿಯಾಗಲೇ ಇಲ್ಲ. ಇವತ್ತು ತನ್ನವರನ್ನೆಲ್ಲ ಬಿಟ್ಟು ಹೊರಟು ಹೋಗಿದ್ದಾಳೆ.
tiptur ಜನತೆಗೆ ಎಲ್ಲರಿಗೂ ಧನ್ಯವಾದಗಳು. ಯಾರಿಗೋ ನಾಲ್ಕು ಜನಕ್ಕೆ ದಾರಿ ದೀಪ ಆಗ್ಲಿ ನನ್ನ ಮಗಳು ಅಂತ ನಾನು ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ. ನನ್ನ ಸ್ವಇಚ್ಛೆಯಿಂದ ನಾನು ಮಾಡಿರೋ ಕಾರ್ಯ ಇದು.
ಮಗಳ ಸಾವಿನ ನೋವಲ್ಲೂ ಹೆತ್ತವರು ಅಂಗಾಂಗ ದಾನ ಮಾಡಿದ್ದಾರೆ. ಚಂದನಾಳ ಅಂಗಾಂಗವನ್ನ ಮೈಸೂರು ಹಾಗೂ ಬೆಂಗಳೂರಿನ ಆರು ಮಕ್ಕಳಿಗೆ ಜೋಡಣೆ ಮಾಡಲಾಗಿದೆ. ಹೀಗಾಗಿ ತಿಪಟೂರು ಜನ ಚಂದನ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮಾಡಿದ್ದಾರೆ. ಈ ವೇಳೆ ರಸ್ತೆಯುದ್ದಕ್ಕೂ ಹೆಜ್ಜೆ ಹಾಕಿದ ಚಂದನ ಸಹ.